ನನ್ನ ತಮ್ಮ ಯಾವತ್ತೂ ಹೇಳೋನು, ನೀನು ಆ ಮಗನ ಬೀಳಿಸಿ ಬೀಳಿಸಿ ಮಂಡೆ ಒಂಥರ ಮಾಡ್ತೀಯ ಅಂತ. ತುಂಬ ಸತಿ ಮಂಚದಲ್ಲಿ ಮಲ್ಕೊಂಡಿದ್ದು ಹಾಗೆ ಬಿದ್ದಿದ್ದಾಳೆ ಅವಳು. ಆಮೇಲಿಂದ ಒಂದೆರಡು ಮೂರು ಸತಿ ಹಾಗೆ ಆಗಿದೆ. ಈಗಂತೂ ಮಂಚದಲ್ಲಿ ಮಲಗಲಿಕ್ಕೆ ಹೋಗೋದಿಲ್ಲ. ಹಲೋ ಸ್ನೇಹಿತರೆ, welcome to my YouTube channel. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ ಅಂತ ಭಾವಿ. ಈ ಸೈಡಲ್ಲಿ ಮಗನನ್ನು ಮಲಗಿಸಿದ್ದೇನೆ, ಮಧ್ಯದಲ್ಲಿ ನಾನಿದ್ದೇನೆ, ಸೈಡಲ್ಲಿ ಮಗಳನ್ನು ಮಲಗಿಸಿದ್ದೇನೆ. ಆ ಮಗಳನ್ನು ಬಿಟ್ಟು ನಾನು ತೊಟ್ಲಲ್ಲಿ ಮಲಗಿಸ್ಬೇಕಿತ್ತು, ಮಾಡಲಿಲ್ಲ, ಹಾಗೆ ಮಲಗಿದೆ. ನಾನೇನು ಮಾಡಿದೆ, ಜಸ್ಟ್ ಟರ್ನ್ ಆಗ್ಲಿಕ್ಕಂತ ಹೀಗೆ ಮಾಡಿದ್ದೆ. ಸೊ ಸೈಡಲ್ಲಿದ್ದದ ಮಗು ನೆನಪಿಲ್ಲ ನನಗೆ, ಅವಳು ಕೆಳಗೆ ಬಿದ್ಲು. ಇವನ್ ಒಂದು ತಿಂಗಳು ಮಗು. ನಾನು ತುಂಬ ಎಷ್ಟು ಬೇಜಾರಾಯಿತು ಅಂದರೆ ಇಡೀ ದಿನ ನನ್ನ ಮನಸ್ಸಲ್ಲಿ ಅದೇ ಇತ್ತು. ದೇವ್ರ ದಯದಿಂದ ಏನೂ ಆಗಿರಲಿಲ್ಲ, ಚೆನ್ನಾಗಿ ಮಂಡೆಲ್ಲ ತಿಕ್ಕಿದೆ. ಅದು ಇವತ್ತಾದರೂ ನಂಗೆ ತುಂಬ ಹೆದರಿಕೆ ಆಗ್ತದೆ.
ಒಮ್ಮೊಮ್ಮೆ ಅನಿಸ್ತದೆ, ಆ ಬಿದ್ಲಲ್ಲ ಹಾಗಾಗಿ ಎಲ್ಲಾದರೆ ಕಣ್ಣು ಮೇಲೆ ಆಗಿ ಆ ಥರ ಆಯಿತಾ ಒಂಥರ, ಅವಳಿಗೆ ಅಡ್ಮಿಟ್ ಆಗುವಾಗ ಆಯಿತಾ ಆ ಥರ ಸಹ ಅನಿಸ್ತದೆ. ಬಾಣಂತಿಯಲ್ಲಿ ನಾವು ತುಂಬ ಕೂಲಾಗಿರಬೇಕು, ಟೆನ್ಷನ್ ಮಾಡಬಾರ್ದು. ಹಸಿ ಮೈ ಹೇಳ್ತಾರೆ. ಆ ಟೈಮಲ್ಲಿ ನಾವು ಹೇಗೆ ಯೋಚನೆ ಮಾಡ್ತೇವೆ ಅದು ನಮಗೆ ಲೈಫ್ ಲಾಂಗ್ ಹಾಗೇ ಇರ್ತದೆ ಹೇಳ್ತಾರೆ. ಸೊ ಜಾಸ್ತಿ ಫೋನ್ ಮಾಡೋದು, ಮಾತಾಡೋದು ಈ ಥರ ಮಾಡಬಾರ್ದು. ಸುಮ್ಮನೆ ಸ್ನಾನ ಮಾಡಿ ಆರಾಮ್ಸೆ ಮಲಗಬೇಕು. ಅವಾಗ ನನ್ನಮ್ಮ ಯಾವತ್ತೂ ಹೇಳೋರು, ಈಗ ಮಲಗಿದ್ದೆ ಬಂದು ನೆಕ್ಸ್ಟ್ ನಿನ್ನನ್ನು ಯಾರೂ ಮಲ್ಸಲ್ಲ, ಅತ್ತೆ ಆಗಲಿ ಯಾರೂ ಮಲ್ಸಲ್ಲ.
ಅದು ನಿಜನೂ ಅನಿಸ್ತಿತ್ತು. ಮಕ್ ಮಗು ಬಗ್ಗೆ ನಮ್ಮ ಬಗ್ಗೆ ಮಾತ್ರ ಕೇರ್ ಮಾಡಬೇಕು. ನಿಜವಾಗಿಯೂ ನನಗಂತೂ ಬಿಸಿನೀರಲ್ಲಿ ಸ್ನಾನ ಮಾಡಿದ ಮೇಲೆ ಬೆಡ್ಡಲ್ಲಿ ಮಲಗಿದ ಕೂಡಲೇ ಆರಾಮ್ಸೆ ನಿದ್ದೆ ಬರ್ತಿತ್ತು. ಫಸ್ಟಿದ್ಸಲ್ಲಿ ಅತ್ತೆನೂ ಹೇಳೋರು, ಪರವಾಗಿಲ್ಲ ಅವಳು ಸಣ್ಣ ಏಜಲ್ಲ, ಐದು ತಿಂಗಳ ತನಕ ನಾನು ಬಾಣಂತಿ ಮಾಡ್ಕೊಂಡು ಬಂದಿದ್ದೆ, ಅಮ್ಮನ ಮನೆಯಿಂದ ಐದು ತಿಂಗಳು ಇದ್ದಿದ್ದೆ. ಸೆಕೆಂಡ್ ಟೈಮಲ್ಲಿ ಮಾತ್ರ ನನ್ನ ಮಗನಿಗೆ ಶಾಲೆ ಸ್ಟಾರ್ಟ್ ಆಯ್ತು. ಆಗ ಕೊರೋನಾ ಟೈಮು, ಆನ್ಲೈನ್ ಕ್ಲಾಸೆಲ್ಲ ಇತ್ತು. ನಾನು ತ್ರೀ ತ್ರೀ ಆ್ಯಂಡ್ ಹಾಫ್ ಮಂತಿಂದ ವಾಪಸ್ ಬಂದೆ. ಆದರೂ ನನಗೇನು ತೊಂದರೆ ಇರಲಿಲ್ಲ. ಅತ್ತೆ ಸ್ವಲ್ಪ ಇದ್ದರು, ಅತ್ತೆ ಸ್ವಲ್ಪ ಅವ್ರು ಮೆಂಟಲಿ ಅಪ್ಸೆಟ್ ಆಗಿದ್ದರು, ಅವರನ್ನು ನೋಡ್ಕೊಳ್ಬೇಕಿತ್ತು, ಮಗು ನೋಡ್ಕೊಳ್ಬೇಕಿತ್ತು ತುಂಬ. ಹಾಗಾಗಿ ಏನೋ ಏನಾಯಿತು ಗೊತ್ತಿಲ್ಲ. ಸಿ ಸೆಕ್ಷನಲ್ಲಿ ಹೊಟ್ಟೆ ಎಲ್ಲ ಕೊಯ್ದಿರ್ತಾರೆ, ಒಳಗಿದ್ದೆಲ್ಲ ಬೇಗ ಗುಣ ಆಗೋದಿಲ್ಲ. ಒಂದು ವರ್ಷ ತನಕ ಒಳಗಿಂದ ಗುಣ ಆಗಲಿಕ್ಕೆ ಲೇಟ್ ಆಗ್ತದೆ.
ಬಾಣಂತಿಯಲ್ಲಿ ಮತ್ತು ಪ್ರೆಗ್ನೆಂಟ್ ಇರುವಾಗ ನಾವು ಅವರಿಗೆ ಕಿರಿಕಿರಿ ಮಾಡೋಕ್ಕೆ ಹೋಗಬಾರ್ದು, ಅವರನ್ನು ಚೆನ್ನಾಗಿ ನೋಡ್ಕೊಳ್ಬೇಕು. ಅದರ ಇಫೆಕ್ಟ್ ನಮಗೆ ಬಾಣಂತಿಯಲ್ಲಿ ಸಿಗ್ತದೆ. ನಾನು ನೋಡಿದ್ದೇನೆ ಆ ಪೇಷಂಟನ್ನು ಸಹ, ಅಂಥವ್ರನ್ನ ನೋಡಿದ್ದೇನೆ. ಕೂಗುದು, ಅಳುದು, ಮಗುವನ್ನು ಹುಡ್ಕುತ್ತಾ ಕೂತ್ಕೊಳ್ಳೋದು, ಈ ಥರದ್ದೆಲ್ಲ ಸಮಸ್ಯೆ ಜಾಸ್ತಿ ಬಾಣಂತಿಯಲ್ಲಿ ಆಗ್ತದೆ. ಹಾಗಾಗಿ ಬಾಣಂತಿಯಲ್ಲಿ ನಾವು ಆದಷ್ಟು ಜಾಗ್ರತೆಯಲ್ಲಿರಬೇಕು. ನಮ್ಮ ಇಡೀ ಜೀವನ ಅದರಲ್ಲಿರ್ತದೆ ಅಂತ ಹೇಳ್ತಾರೆ. ಅಂದರೆ ಒಂದು ಹೆಣ್ಣು ಸತ್ತು ಬದುಕುದು ಅಂತ ಹೇಳ್ತಾರೆ. ಹಾಗಾಗಿ ನಾವು ಬಾಣಂತಿಯಲ್ಲಿ ಆರಾಮ್ಸೆ ಇರಬೇಕು, ನಿದ್ರೆ ಮಾಡಬೇಕು, ಮಗು ನಮ್ಮ ಬಗ್ಗೆ ಮಾತ್ರ ಕೇರ್ ಮಾಡಬೇಕು.
ನನಗೆ ಫಸ್ಟದ್ದು ಡೆಲಿವರಿ ನಾನು ನನ್ನ ಅತ್ತೆ ಹೇಳಿದರು ಬಾ ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗಂತ. ನಾನು ಹೋಗಲಿಕ್ಕೆ ಕೇಳಿರಲಿಲ್ಲ, ನಮ್ಮತ್ತೆ ಪ್ರೈವೇಟ್ ಆಸ್ಪತ್ರೆಗೆ ಹೋದದ್ದು.
ಒಳ್ಳೆ ಕೇರ್ ಮಾಡಿದರು ನನ್ನನ್ನು ಮಾತ್ರ. ಅಲ್ಲಿದ್ದು ನರ್ಸ್ ಆಗಲಿ, ಕಾಲು ಕೈ ಕಾಲೆಲ್ಲ ಒತ್ತೋದು, ತುಂಬ ನಾರ್ಮಲಿಗೆ ತುಂಬ ಟ್ರೈ ಮಾಡಿದರು. ಒಂದು ದಿನ ನನಗೆ ತುಂಬ ಕಷ್ಟ ಆಗಿತ್ತು. ಮತ್ತು ಸಿ ಸೆಕ್ಷನ್ಗೆ ಕರ್ಕೊಂಡು ಹೋದದ್ದು. ಗರ್ಭಕೋಶ ಸಣ್ಣ ಇರ್ತದೆ, ಸೊ ಸಣ್ಣ ಇದೆ, ಇವ್ರಿಗೆ ಆಗಲ್ಲ ಅಂತ. ಆ ಇದರಲ್ಲಿ ಮಗುದು ಹೆಡ್ ದೊಡ್ಡದಿದ್ದರೆ ಸಹ ನಾರ್ಮಲ್ ಆಗೋದಿಲ್ಲ, ಸೊ ಆಗಿರಲಿಲ್ಲ. ಮತ್ತು ನನ್ನನ್ನು ಸಿ ಸೆಕ್ಷನ್ಗೆ ಕರ್ಕೊಂಡೋದರು. ಅಲ್ಲಿದ್ದು nurse breathe in breathe out ಮಾಡಿ, ಏನಾಗೋದಿಲ್ಲಮ್ಮ, ಆರಾಮ್ಸೆ ಮಾಡಿ, ಎಷ್ಟಂತ ಮಾಡೋದು, ಶಕ್ತಿಯೇ ಇರೋದಿಲ್ಲ. ಸೊ ನಾನು ಲೈವ್ ನೋಡಿದ್ದೇನೆ, ಮೇಲೆಯಿಂದ ಒಂದು ಶೀಟ್ ಕೆಳಗೆ ಬೀಳ್ತದೆ. ಏನೋ ಏನೋ ದೇವ್ರ ದಯಿಂದ ಅಲ್ಲಿ ತಾಯಿ ಮಗು ಹಿಡ್ಕೊಂಡು ಕೂತ್ ಕೂತಿರೋದಿಲ್ಲ ಅವರು, ಅವರು ಈಚೆ ಸೈಡ್ ಇರ್ತಾರೆ, ಡಮ್ಮ ಬೀಳ್ತದೆ. ಹೇಗಾಗ್ಬೋದು ಆ ಬಾಣಂತಿಗೆ, ಆ ಮಗುಗೆ ಎಲ್ಲ ಒಟ್ಟು ಹೆದರಿ ಅವ್ರು ಫುಲ್ಲು ಟೆನ್ಷನಿಗೆ ಹೋಗಿದ್ದರು. ಅವ್ರು ಹೇಗೆ ರಿಯಾಕ್ಟ್ ಮಾಡ್ತಿದ್ರು ಬಾಣಂತಿಯಲ್ಲಿ ಗೊತ್ತುಂಟ? ಇದು ನಾನು ಲೈವ್ ನೋಡಿದ್ದು. ಸೊ ನನಗೆ ಗೌರ್ಮೆಂಟ್ ಆಸ್ಪತ್ರೆ ಅಂದರೆ ಯಾಕೋ ಮೊದಲಿಂದ ಹೆದರಿಕೆ, ನಾನು ಮೊದಲೇ ಕೇಳ್ಕೊಂಡಿದ್ದೆ. ಸೊ ನಾನು ಹೋಗೋಕ್ಕೆ ಕೇಳಲೇ ಇಲ್ಲ. ಅದೇ ಆ ಮಗುವನ್ನು ಹಿಡ್ಕೊಂಡು ಯಾರಾದರೂ ಅಲ್ಲಿ ಕುತ್ಕೊಂಡಿದ್ರೆ ಮಗುನ ತಲೆ ಮೇಲೆ ಅಲ್ಲ. ಇವನ್ ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಗೌರ್ಮೆಂಟ್ ಆಸ್ಪತ್ರೆಗೆ ಹೋದದಲ್ಲಿ ಯಪ್ಪ ಒಟ್ರಾಶಿ ಎಲ್ಲ, ಇನ್ನೊಂದು ಎದುರಿಂದ ಆಪ್ರೇಷನ್ ಆಗೋದು ಲೈವು, ನಮ್ಮ ಎದುರಿಗೆ ಕೊಯ್ತಾರೆ, ಬಿಚ್ಚುತ್ತಾರೆ. ಯಪ್ಪಾ, ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಅಷ್ಟೊಂದು ಕೇರ್ ಮಾಡಲ್ಲ, ಬೈತಾರೆ ಸರಿ. ನಾವು ಎಲ್ಲಾದರೂ ಮಂಚದಿಂದ ಕೆಳಗೆ ಬಿದ್ದರೂ ಯಾರೂ ಬರ್ಲಿಕ್ಕೆ ಬರೋದಿಲ್ಲ. ಆದರೆ ಪ್ರೈವೇಟಲ್ಲಿ ಆಚೆ ಈಚೆ ಕವರ್ ಆಗ್ತಾರೆ, ಬಟ್ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಫುಲ್ ಓಪನ್. ಮತ್ತು ಪ್ರೈವೇಟಲ್ಲಿ ಬೆಡ್ಡಿಗೆ ನಿಧಾನ ತೆಗೆದು ಅವರೇ ಹೆಲ್ಪ್ ಮಾಡ್ತಾರೆ.
ಇವನ್ ಬಾಣಂತಿಯಲ್ಲಿ ಹೇಗಿರಬೇಕಂತೆ, ಜೀವ ಎಲ್ಲ ಅಡಿಮೇಲೆ ಆಗಿರ್ತದೆ ಅರ್ಧಕ್ಕರ್ಧ ಮನಸ್ಸು. ನಮಗೆ ಯಾರಾದರೂ ಸಾಂತ್ವನ ಹೇಳೋರು ಬೇಕು. ಚೆನ್ನಾಗಿ ಸ್ನಾನ ಮಾಡಿ, ಊಟ ತಿಂಡಿ ಮಾಡಿ ಚೆನ್ನಾಗಿ ಮಲಗಿಸಬೇಕು, ಮಲ್ಕೊಳ್ಬೇಕು. ನಾರ್ಮಲ್ ಆಗಲಿ ಸಿ ಸೆಕ್ಷನ್ ಆಗಲಿ ಎಲ್ಲ ಒಂದೇ ರೀತಿ ಅಂತ ಅಂದ್ಕೊಳ್ತೇನೆ. ನಿಜವಾಗಿ ನನ್ನ ಮಗನಲ್ಲಾದರೂ ನಾನು ಅಷ್ಟು ಇದು ಅನುಭವಿಸ್ಲಿಲ್ಲ ಅಂತ ಅಂದ್ಕೊಳ್ತೇನೆ. ಇವನ್ ನನ್ನ ಮಗಳ ಟೈಮಲ್ಲಿ ನಾನು ತುಂಬ ಆಸ್ಪತ್ರೆ ಅಲಿಯುವುದೇ ಜಾಸ್ತಿ ಆಯಿತು. ಒಂದು ಸತಿ ಫುಲ್ ಫೇಸ್ ಫುಲ್ ಟ್ವಿಸ್ಟ್ ಆಗಿ ಮೂಗು ಬ್ಲಾಕ್ ಆಗಿ ಆಗಿದ್ದೆ. ಆವಾಗ ನಾವು ಡಾಕ್ಟ್ರಿಗೆ ಕರ್ಕೊಂಡು ಹೋದಾಗ ಅಲ್ಲೊಂದು ಕ್ಲಿನಿಕಲ್ಲಿ ಮಗುವನ್ನು ಹೀಗೆ ತೊಗೊಂಬಂದಿದ್ದೇವೆ ನಾವು. ಅವರು ನೋಡುವಷ್ಟು ತಾಳ್ಮೆ ಇಲ್ಲ, ಜಸ್ಟ್ ಏನು ರಿಯಾಕ್ಷನ್ ಇಲ್ಲ, ತಗೊಂಡೋಗಿ ತಗೊಂಡೋಗಿ ಅಂದಂಗೆ. ಅದು ತುಂಬ ಬೇಜಾರಾಯಿತು, ತುಂಬ ಹರ್ಟ್ ಆಯಿತು. ಆ ದಿನ ಉಂಟಲ್ಲ, ಆ ಕ್ಷಣ ಇನ್ನಾದರೂ ನನ್ನ ಮನಸ್ಸಲ್ಲಿ ಉಂಟು. ತುಂಬ ಬೇಜಾರಾದದ್ದು, ತಗೊಂಡೋಗಿ ತಗೊಂಡೋಗಿ ಅಂತ ಹೇಳ್ತಾರೆ. ಅಷ್ಟು ಸಹ ಒಂದು ಏನು ಎತ್ತ ಅಂತ ನೋಡು
ನೋಡುವಷ್ಟು ಪೇಷನ್ಸ್ ಇಲ್ವ ಒಂದು ಡಾಕ್ಟ್ರಾಗಿ? ಮಗುಗೆ ಏನಾಗಿದೆ ಅಲ್ಲಿ ಮಲಗಿಸಿದ್ದೇವೆ ನಾವು ತಗೊಂಡು ಹೋಗಿ ಆ ಕ್ಲಿನಿಕಲ್ಲಿ. ಜಸ್ಟ್ ಆ ಡಾಕ್ಟ್ರು ಪ್ರಾಯ ಆಗಿದ್ದಾರೆ ಸ್ವಲ್ಪ,
ತಗೊಂಡೋಗಿ ತಗೊಂಡೋಗಿ, ಇದು ಎಲ್ಲಿ ಹುಟ್ಟಿದೆ ಅಲ್ಲಿ ನೋಡಿ ಅಂತ ಹೇಳ್ತಾ ಇದ್ದಾರೆ. ಆಗ ಒಂದು ತಾಯಿಗೆ ಹೇಗಾಗ್ಬೋದು, ಏನೇನು ಯೋಚನೆ ಬರ್ಬೋದು, ಅದೆಲ್ಲ ಯೋಚನೆ ಬಂದಿತ್ತು ನನಗೆ. ತುಂಬ ಭಯ ಇತ್ತು, ಇದು ಗುಣ ಆಗೋದಿಲ್ವಾ, ಏನಾಗಿದೆ ನನ್ನ ಮಗುಗೆ. ಆರಾಮಾಗೇ ಇದ್ಲು, ಸ್ವಲ್ಪ ಸಿತಾಗಿ ಮೂಗು ಬ್ಲಾಕ್ ಆಗಿ ಫುಲ್ ಮುಖವೇ ಒಂದು ಸೈಡು ಫೇಸ್ ಟ್ವಿಸ್ಟ್ ಆಗಿತ್ತು. ನಾನು ಕೇಳಿದರೆ ಕೆಲವರು ಹೇಳಿದರು ಅದು ನರದಿಂದ, ಈ ಥರ ಎಲ್ಲ ಯೋಚನೆ. ಯಪ್ಪ, ಎಂತೆಂಥ ಯೋಚನೆ ಬಂದಿತ್ತು. ಯಾವ ಡಾಕ್ಟ್ರು ಹಾಗೆ ಮಾಡಬಾರ್ದು, ಜಸ್ಟ್ ಕೇಳಬೇಕು, ನೋಡಬೇಕು ಏನಾಗಿದೆ, ಒಂದು ಸಜೆಷನ್ ಹೇಳಿ. ಹುಟ್ಟಿದ್ದು ಬಂದು ಗೌರ್ಮೆಂಟ್ ಆಸ್ಪತ್ರೆ. ನಮ್ಮ ಮನೆಯವರು ಹೋಗು ಅಲ್ಲಿಗೆ ಹೋಗು ಹೇಳಿದರು. ನಾನು ಕೇಳೇ ಇಲ್ಲ. ನನಗೆ ಗೌರ್ಮೆಂಟು ಆಸ್ಪತ್ರೆಗೆ ನಾನು ಡೆಲಿವರಿಗೆ ಹೋಗೋಕ್ಕೆ ಮನಸ್ಸಿಲ್ಲ. ಆ ಕ ಆ ಟೈಮಲ್ಲಿ ತುಂಬ ಕಷ್ಟ ಅಂತೇಳಿ ಹೋಗಿದ್ದೆ ವಿನಃ ಸಣ್ಣ ಮಗುವನ್ನು ಇಟ್ಕೊಂಡು ನಂಗೆ ಅಲ್ಲಿ ಹೋಗೋಕ್ಕೂ ಮನಸ್ಸಿಲ್ಲ, ನಂಗೆ ಇಷ್ಟನೂ ಇಲ್ಲ ಗೌರ್ಮೆಂಟ್ ಆಸ್ಪತ್ರೆ. ಕೇರ್ ಮಾಡಲ್ಲ, ನೆಗ್ಲೆನ್ಸಿ ಜಾಸ್ತಿ. ಸೊ ನಾನು ಟಿ ಎಮ್ ಪೈಗೆ ಹೋದ್ವೆ. ಅಲ್ಲಿ ಇದೆಲ್ಲ ಕೊಟ್ಟರು, ಟೆಸ್ಟ್ ಮಾಡಿದ್ರು, ಎಲ್ಲ ಸರಿ ಉಂಟು, ಒಂದು ಸೈಡ್ ಮಾತ್ರ ಟ್ವಿಸ್ಟ್ ಆಗಿದೆ, ಏನು ತೊಂದರೆ ಇಲ್ಲ, ನಿಮ್ಮ ಮನೆಯಲ್ಲೆಲ್ಲ ಕೇಳಿದರು. ಮತ್ತು ಇಲ್ಲೇ ಹತ್ತಿರ ಅಂತೇಳಿ ದಿನ ನಾಲ್ಕು ದಿನ ಹೋಗಲಿಕ್ಕಿತ್ತು, ನಾಲ್ಕೈದು ದಿನ ಅಪ್ ಆ್ಯಂಡ್ ಡೌನ್ ಮಾಡ್ತಿದ್ವಿ ನಾವು. ದಿನ ಬೆಳಿಗ್ಗೆ ಕರ್ಕೊಂಡು ಹೋಗೋದು, ಮದ್ದು ಮಾಡ್ಕೊಂಡು ಮಧ್ಯಾಹ್ನ ಬರ್ತಿದ್ವಿ ಈ ಥರ. ಬೇಗ ಗುಣ ಆದ್ಲು, ದೇವ್ರ ದಯದಿಂದ ಏನೂ ತೊಂದರೆ ಆಗಲಿಲ್ಲ. ಇದೆಲ್ಲ ಆಯಿತಾ, ಹಬ್ಬ ಎಲ್ಲ ಸರಿ ಆಯಿತು ಅನ್ಬೇಕಾದ್ರೆ ಸ್ವಲ್ಪ ಸಮಯದಲ್ಲೇ ನನ್ನ ಅತ್ತೆ ತೀರಿ ತೀರಿ ಹೋದ್ಮೇಲೆ ಅತ್ತೆದೆಲ್ಲ ಕೆಲಸ ಆಯಿತು.
ಅತ್ತೆ
ಒಂದು ವಾರ ಬಿಟ್ಟು ಮತ್ತೆ ನನ್ನ ಮಗಳಿಗೆ ಬೆಳಿಗ್ಗೆ ಬೇಗ ಒಂದು ಆರು ಗಂಟೆ ಹೊತ್ತಿಗೆ ಏಳಿಸ್ತೇನೆ, ಎತ್ತುತ್ತೇನೆ. ಕುತ್ತಿಗೆ ಬಲ ಇಲ್ಲ, ಒಂಥರ ಬೆಂಡು ಮಾಡ್ತಿದ್ದಾಳೆ, ಏನಾಗ್ತಾ ಉಂಟು, ಮಾತಾಡ್ತಾ ಹುಡುಗ ಇಲ್ಲ ಹುಡುಗಿ, ಎಷ್ಟು ಮಾತಾಡಿದರೂ ಮಾತಾಡ್ತಿಲ್ಲ, ನಾನು ಕಿರಿಸ್ತಿದ್ದೇನೆ, ಏನಾಗ್ತಾ ಉಂಟು ಅಂತ. ನಮ್ಮ ಮನೆಯವರು ಎದ್ದರು, ಅವರು ನೋಡುವಾಗ ಹಾಗೆ ಇತ್ತು. ಒಂದು ಸ್ವಲ್ಪ ಹೊತ್ತಾದಮೇಲೆ ಸರಿ ಆಗ್ತಾಳೆ. ಮತ್ತು ಆ ದಿನ ನಮ್ಮ ಮನೆಯವರಿಗೂ ಜ್ವರ, ನನಗೂ ಜ್ವರ, ಪಾಪುಗೂ ಜ್ವರ ಬಂದಿತ್ತು. ಆಮೇಲೆ ಸ್ವಲ್ಪ ತಿಂಡಿ ಗಿಂಡಿ ಏನೋ ಮಾಡಿದ್ವಿ. ಏನು ತಿಂಡಿ ಮಾಡೋಕ್ಕೂ ಕೂಡ್ತಾ ಇರಲಿಲ್ಲ. ಮತ್ತು ಮೊನ್ನೆ ರಿಕ್ಷಾ ಮಾಡಿಕೊಂಡು, ಅಲ್ಲ ನಮ್ಮ ಮನೆಯವರು ಕಾರಲ್ಲೇ ಬಿಟ್ಟರು, ಕಾರಲ್ಲೇ ಮಂಚಿಗೆ ಬಿಟ್ಟರು. ಮಂಚೇಲಿ ಹೋಗಿ ಮಲಗಿದ್ದೇನೆ ದೇವ್ರ ಕೋಣೆಯಲ್ಲಿ. ಮತ್ತೆ ಪುನಃ ಅವಳಿಗೆ ಹಾಗೆ ಆಯ್ತಲ್ಲ ನನ್ನ ಮಗಳಿಗೆ. ಅಪ್ಪ ನನಗೆ ಹೆದರಿಕೆ ಆಗಿ ಪಾಪ ನನ್ನ ತಮ್ಮ ನೋಡಿ ಏನಾಯಿತು ಏನಾಯಿತು ಅಂತಿದ್ದ. ಮತ್ತು ರಿಕ್ಷಾ ಮಾಡಿದ್ವಿ. ರಿಕ್ಷಾ ಮಾಡಿ ಅವ್ನು ರಿಕ್ಷಾ ಮಾಡಿ ಕೊಟ್ಟ. ನಾನು ನನ್ನ ತಂಗಿ ಇದ್ಲು, ತಂಗಿ ನಾನು ಸೀದಾ ಟಿ ಎಮ್ ಪೈಗೆ ಹೋದ್ವಿ. ಟಿ ಎಮ್ ಪೈಯಲ್ಲಿ ಟಿ ಎಮ್ ಪೈ ಡಾಕ್ಟ್ರಿಗೆ ಸಹ ಫುಲ್ ಶಾಕು. ಆ ದಿನ ಸಂಡೇ ಮೋಸ್ಟ್ಲಿ, ಸಂಡೇ ಇರಬೇಕು, ಹೌದು ಸಂಡೇ, ಡಾಕ್ಟ್ರೆಲ್ಲ ರಜೆ. ಸೊ ಎಮರ್ಜೆನ್ಸಿ ವಾರ್ಡಲ್ಲಿ ಅಲ್ಲಿ ಹೋಗಿ ಟೆಸ್ಟ್ ಮಾಡಲಿಕ್ಕಿತ್ತು. ಅಲ್ಲಿ ಬೆಡ್ಡಲ್ಲಿ ಮಲಗಿಸಿದರೆ ಎಲ್ಲರಿಗೂ ಏನಾಗಿದೆ, ಎಂತ ಏನು ಅಂತ ಡಾಕ್ಟ್ರಿಗೆ ಗೊತ್ತಾಗ್ತಾ ಇರಲಿಲ್ಲ. ಕೆಲವು ಡಾಕ್ಟ್ರೆಲ್ಲ ಇರಲಿಲ್ಲ, ಆದರೂ ಚೆಕಪ್ ಎಲ್ಲ ಮಾಡಿದರು. ಅಲ್ಲಿ ನಿಲ್ಲಿಸಿದ್ರು, ಬ್ಲಡ್ ಟೆಸ್ಟ್ ಎಲ್ಲ ಮಾಡಿದರು. ಯಪ್ಪ, ಬ್ಲಡ್ ಒಂದು ತೆಗಿಬೇಕಾದ್ರೆ ಒಂದು ಕೂಗಿದ್ಲು ಮಗು. ಒಂದು ನಾಲ್ಕೈದು ಸಣ್ಣ ಸಣ್ಣ ಬಾಟ್ಲಿಯಲ್ಲಿ ಟೆಸ್ಟ್ ಮಾಡಲಿಕ್ಕೆ ತೆಗಿತಾರಲ್ಲ, ಒಂದು ಬೊಬ್ಬೆ ಹಾಕ್ತಿದ್ರು ನರ್ಸ್ನವರು, ಏನಾಗಲ್ಲ ಹೋಗಿ ಅಮ್ಮ, ಹೊರಗೆ ಹೋಗಿ ನೋಡಬೇಡಿ, ನಿಮಗೆ ನೋಡೋಕ್ಕಾಗಲ್ಲ ಅಂತ ಎಷ್ಟು ಆರಾಮ್ಸೆ ಹೇಳ್ತಾರೆ ಅವರು.
ಸೊ ಅಲ್ಲಿಂದ ಡಾಕ್ಟ್ರೆಲ್ಲ ಚೆಕ್ ಮಾಡಿದ ಮೇಲೆ ಇಲ್ಲಿ ಅಲ್ಲಿ ಟಿ ಎಮ್ ಪೈಯಲ್ಲಿ I C you ward ಇರಲಿಲ್ಲ ಮಕ್ಕಳದ್ದು. ಸೊ ನೀವು ಕೆ ಎಮ್ ಸಿಗೆ ಹೋಗಲಿ ಅಂತ ಆ್ಯಂಬುಲೆನ್ಸಲ್ಲಿ ನಮ್ಮ
ಟಿ ಎಮ್ ಐ ಪೈಯಿಂದ ಕೆ ಎಮ್ ಸಿಗೆ ಹೋಗಿ ಅಂತ ಅವರು ಆ ಆ್ಯಂಬುಲೆನ್ಸಲ್ಲಿ ಕರ್ಕೊಂಡು ಹೋದರು. ಅಲ್ಲಿ ಪುನಃ ಒಂದಿಷ್ಟು ಕ್ವಶನ್, ಡಾಕ್ಟ್ರಿಗೆ ಫುಲ್ ಇದು ಏನಾಗ್ತಾ ಉಂಟಂತಲೇ ಗೊತ್ತಾಗ್ತಾ ಇಲ್ಲ. ಎಂತ ಬೀಳಲಿಲ್ಲ, ಏನೂ ಆಗಿಲ್ಲ. ಎಮ್ ಆರ್ ಐ ಸ್ಕ್ಯಾನ್ ಮಾಡಿದರು, ಎಲ್ಲ ಮಾಡಿದರು. ಮತ್ತು ಸ್ವಲ್ಪ ಟೆಸ್ಟಿಗೆ ಅಂತ ಸ್ವಲ್ಪ ಸಮಯ ಇದ್ದರು, ಇಟ್ಟರು ಅಲ್ಲಿ I C U ಅಲ್ಲಿ. ಅಂದರೆ ಸ್ವಲ್ಪ ಸಮಯ ಅಂದರೆ ಒಂದಿನ ಇಟ್ಟಿದ್ದಾರೆ, ಎಂತ ಏನಾಗ್ತಾ ಉಂಟು ಅಂತ. ನಮಗೆ ಒಂದು ಟೆನ್ಷನ್, ನನ್ನ ಮಗನ ಟೈಮಲ್ಲಿ ಏನೂ ತೊಂದರೆ ಇರಲಿಲ್ಲ. ಒಂದು ಸತಿ ಏನೋ ಮೂಗು ಬ್ಲಾಕ್ ಆಗಿತ್ತು ಬಿಟ್ಟರೆ ಏನು ತೊಂದರೆ ಇಲ್ಲ. ಇವಳಿಗೇನು ಇದಾಗ್ತಾ ಉಂಟು, ಹೀಗಾಗ್ತಾ ಉಂಟು, ಅದೇ ನಮಗೆ ಫುಲ್ ಟೆನ್ಷನ್ ಆಗಿ ಹೋಗಿದ್ದು, ಹೆದರಿಕೆ ಆಗಿತ್ತು. ಸಡನ್ನಾಗಿ ಅರ್ಲಿ ಮಾರ್ನಿಂಗ್ ತಲೆ ಕುತ್ತಿಗೆ ಬಲ ಎಲ್ಲ ಹುಡುಗಿ ಮಾತಾಡೋದೇ ಇಲ್ಲ ಅಂತೇಳಿದರೆ ಹೇಗಾಗ್ಬೋದಲ್ವಾ ತಾಯಂದಿರಿಗೆ ಸ್ಪೆಷಲಿ. ಸೊ ಕೆ ಎಮ್ ಸಿಗೆ ಹೋದಾಗ ಅಲ್ಲಿ ಒಂದು ಅಲ್ಲಿ ಸುಮ್ಮನೆ ಫಸ್ಟ್ ಹೋಗಿ ಕೂಡಲೇ ತಗೊಳ್ಳೋದಿಲ್ಲ, ಅಲ್ಲಿ ನೂರು ಕ್ವಶನ್ ಕೇಳ್ತಾರೆ. ಅವರ ಕ್ವಶನ್ ಉಂಟಲ್ಲ, ನಮ್ಮನೆ ಹೆದರಿಕೆ ಆಗ್ತದೆ. ಸೊ ಮತ್ತು I C U ಅಲ್ಲಿ ಇಟ್ಟರು. ಅಲ್ಲಿ ಅಲ್ಲಿ ಮಾಡಿದ ಅಲ್ಲಿದ್ದಾಗ ಸಹ ಒಮ್ಮೆನೆ ಹಾಗೆ ಮಾಡಿದರು. ಮತ್ತು ಡ್ರಾಪ್ಸ್ ಕೊಟ್ಟರು, ಒಂದೂವರೆ ದಿನ ಇಟ್ಟರು. ನನಗೆ ಸಹ ನಿದ್ರೆ ಎಲ್ಲ, ಪಾಪುಗೆ ಒಳಗೆ ಹಾಲು ಕುಡಿಯೋ ಮಗು, ಎಂಟು ತಿಂಗಳ ಮಗು. ಸೊ ಆಮೇಲೆ ಒಂದಿನ ವಾರ್ಡಿಗೆ ಹಾಕಿದರು, ಸರಿಯಾದರು. ಮತ್ತು ಒಂದು ಡ್ರಾಪ್ಸ್ ಕೊಟ್ಟಿದ್ರು ಅವರಿಗೆ, ಅವಳಿಗೆ ಇದನ್ನು ನೀವು ತಪ್ಪಿಸಬೇಡಿ ಅಂತ. ಆವಾಗ ಡ್ರಾಪ್ಸು ಸುಮಾರು ಲಾಸ್ಟ್ ಟೂ ಇಯರ್ಸಿಂದ ಕೊಡ್ತಿದ್ವಿ, ಈಗ ಮಾತ್ರ ಬಿಟ್ಟಿದ್ದೇವೆ, ಏನು ತೊಂದರೆ ಇಲ್ಲ. ಮತ್ತೆ ಹೇಗಿತ್ತು. ಸೊ ನಿಜ ಹೇಳಬೇಕಾ, ಆಸ್ಪತ್ರೆ ನಮ್ಮ ಶತ್ರುಗೆ ಸಹ ಬೇಡ. ಇವನ್ ಅಪ್ಪನದ್ರಲ್ಲಿ ಸಹ ನಾವು ನೋಡಿದ್ವಿ, ಆಸ್ಪತ್ರೆ ಹೋಗಿ ಹೋಗಿ ಸಾಕಾಗಿತ್ತು. ಅವಾಗ ನನಗೆ ಒಮ್ಮೆ ಎನಿಸಿತ್ತು, ಮಗು ಬಿತ್ತಲ್ಲ, ಹಾಗಾಗಿ ಏನಾದರೂ ಹೀಗಾಯ್ತಾ, ಬಿದ್ದಿದ್ದಾಳಲ್ಲ ಮಂಚದಿಂದ, ಹಾಗಾಗಿ ಹೀಗೇನಾದರೂ ಆಯಿತಾ ಅಂತ. ಅದೊಂದು ನನಗೆ ತುಂಬ ಭಯ ಇತ್ತು. ಡಾಕ್ಟ್ರು ಕೇಳಿದರು, ಹೀಗೆ ಯಾರಿಗಾದರೂ ಆಗಿದ್ರ ಅಂತ. ಆ ಕ್ಷಣಕ್ಕೆ ಡಾಕ್ಟ್ರು ಕೇಳಿದಾಗ ನಂಗೆ ನೆನಪಾಗಲಿಲ್ಲ, ಅಮ್ಮ ಹೇಳ್ತಿದ್ರು. ಸೊ ಸಣ್ಣದಿರುವಾಗ ನನಗೆ ಸಹ ಹಾಗೆ ಆಗಿತ್ತಂತೆ, ತುಂಬ ಅಳಬೇಕಾದ್ರೆ, ಹುಷಾರಿಲ್ಲದಿದ್ದರೆ ಕಣ್ಣು ಮೇಲೆ ಹೋಗೋದು. ಅದಕ್ಕೆ ನನಗೆ ಮುನಿಯಾಲ್ ಆಸ್ಪತ್ರೆಗೆ ಹೋಗಿ, ಅಲ್ಲಿ ಮುನಿಯಾಲ್ ಅಂತ ಅಲ್ಲಿಗೆ ಹೋಗಿ ಮದ್ದೆಲ್ಲ ಮಾಡಿದರು. ಸೊ ಅದೇ ಇವಳಿಗಾಗಿದೆ ಅಂತ ನಾನು ಆ ಕ್ಷಣಕ್ಕೆ ಎಂತ ಹೇಳಿಲ್ಲ ಡಾಕ್ಟ್ರು. ಮತ್ತು ಸ್ಕ್ಯಾನಿಂಗೆಲ್ಲ ಮಾಡಿದರು ತಲೆದ್ದು. ಅವಾಗಲೂ ಏನು ತೊಂದರೆ ಇಲ್ಲ.
ಹಾಗೇನಾದರೂ ಇದ್ದರೆ ಗೊತ್ತಾಗ್ತಿತ್ತಲ್ಲ ಸ್ಕ್ಯಾನಿಂಗಲ್ಲಿ, ಏನೂ ತೊಂದರೆ ಇಲ್ಲ ಅಂತ ಹೇಳಿದರು. ಮತ್ತೊಂದು ಡ್ರಾಪ್ಸ್ ಕೊಟ್ಟಿದ್ದರು, ಈ ಡ್ರಾಪ್ಸನ್ನು ಮಿಸ್ ಮಾಡ್ಕೊಳ್ಬೇಡಿ, ಕಂಟಿನ್ಯೂ ಕೊಡಿ. ಒಂದೆರಡು ಸತಿ ಮಿಸ್ ಮಾಡಿದ್ದೆ ನಾನು. ಅಂದರೆ ಯಾವಾಗಲೂ ಎಂಥ ಡ್ರಾಪ್ಸ್, ಅದು ತುಂಬ ಹೈ ಪವರ್ ಡ್ರಾಪ್ಸು, ಅದಕ್ಕೆ ಒಂದೆರಡು ಸತಿ ಮಿಸ್ ಮಾಡಿದ್ದೆ, ಪುನಃ ಹಾಗೆ ಆಗಿತ್ತು. ಮತ್ತು ಟಿ ಎಮ್ ಪೈಗೆ ಹೋದ್ವಿ. ಮತ್ತೆಂದೂ ನಾನು ಮಿಸ್ ಮಾಡಲಿಲ್ಲ. ಸುಮಾರು ಎರಡು ಎರಡೂವರೆ ವರ್ಷ ಮಗು ತನಕ ಅವಳಿಗೆ ಕೊಡ್ತಾಯಿದ್ವಿ ಡ್ರಾಪ್ಸು. ಮತ್ತೆ ಮತ್ತೆ ಕಮ್ಮಿ ಆಯಿತು, ಈಗ ಹುಷಾರಾಗಿದ್ದಾಳೆ. ಆದರೂ ಅವಳಿಗೆ ಸಿತ ಎಲ್ಲ ಆಗಬಾರ್ದು ಇನ್ನೂ ಅಂತ ಹೇಳಿದರು.
ಗೌರ್ಮೆಂಟ್ ಆಸ್ಪತ್ರೆ ಎಲ್ಲ ಕಡೆ ಹೀಗೆ ಇರ್ತದಂತ ಹೇಳೋಕ್ಕಾಗಲ್ಲ, ಕೆಲವು ಕಡೆ ಹೀಗಿರ್ತದೆ. ನಾನು ಲೈವ್ ಆಗಿ ನೋಡಿದ್ದೇನೆ, ಅದಕ್ಕೆ ಹೇಳ್ತಿದ್ದೇನೆ. ಬಾಣಂತಿಯಲ್ಲಿ ಚೆನ್ನಾಗಿರಿ ಅಂತ ಹೇಳ್ತಾ ನನ್ನ ಈ ವಿಡಿಯೋ ನೋಡಿದ್ದಕ್ಕೆ thank you. ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ.